ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗ್ತಕ್ಕಂಥ ದೇಶದ್ರೋಹಿಗಳನ್ನು ಕೂಡ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿಗಳು ಇಟ್ಕೊಂಡಿದ್ದಾರೆ ಇಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರಿಂದ ರಾಜ್ಯದ ದೇಶದ ಜನ ಇನ್ನೇನು ಕೂಡ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಒಂದು ಕಡೆ ಕಾಶ್ಮೀರದಲ್ಲಿ ಆಗಿರ್ತಕ್ಕಂಥ ದುರ್ಘಟನೆ ಬಗ್ಗೆ ಇಡೀ ಜಗತ್ತಿನಾದ್ಯಂತ ಖಂಡನೆ ಮಾಡಿದ್ದಾರೆ ದೇಶದಲ್ಲೂ ಕೂಡ ಎಲ್ಲರೂ ಕೂಡ ಇದನ್ನು ಖಂಡನೆ ಮಾಡಿದ್ದಾರೆ ಮತ್ತು ಈ ಒಂದು ಪ್ರತಿಕಾರವನ್ನು ತೆಗೆದುಕೊಳ್ಳೇಬೇಕು ಪಾಕಿಸ್ತಾನದ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲಬೇಕು ಅನ್ನುವ ಅಪೇಕ್ಷೆ ದೇಶದ ಜನತೆಯದು ಇದರ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂಥ ಹೇಳಿಕೆಯನ್ನು ನೀಡ್ತಾರಲ್ಲ ಯಾವುದೇ ಕಾರಣಕ್ಕೂ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡಬಾರ್ದು ಅಂತ ಮೂರ್ಖತನದ ಒಂದು ಹೇಳಿಕೆ ನೀಡ್ತಾರೆ ಅಂತ ಹೇಳಿದ್ರೆ ದುರ್ದೈವ ಇದು ನಾನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವ್ರಿಗೆ ಆಗ್ರಹ ಮಾಡ್ತೇನೆ ತತಕ್ಷಣ ದೇಶದ ಜನತೆಯ ಕ್ಷಮೆಯನ್ನು ಕೇಳಬೇಕು ನಿಮ್ಮ ನಡವಳಿಕೆ ನೋಡಿದರೆ ಎಲ್ಲೋ ಒಂದು ಕಡೆ ನಿಮ್ಮ ಅಲ್ಪಸಂಖ್ಯಾತರ ಓಲೈಕೆ ದೇಶದ್ರೋಹಿಗಳನ್ನ ಪಕ್ಕದಲ್ಲೇ ನೆಲೆಸಿಕೊಂಡು ಓಡಾಡ್ತಕ್ಕಂಥದ್ದು ಪಾಕಿಸ್ತಾನದಲ್ಲಿ ಸಿದ್ದರಾಮಯ್ಯ ಹೆಸರಲ್ಲಿ ಇನ್ನೊಂದು ಮಸೀದಿ ಕಟ್ಟಿದ್ರು ಕೂಡ ಆಶ್ಚರ್ಯ ಇಲ್ಲ ಈ ರೀತಿ ನಡವಳಿಕೆ ದೇಶದ ಪ್ರತಿಯೊಬ್ಬರು ಕೂಡ ಖಂಡನೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯವರ ನಡವಳಿಕೆ ಬಗ್ಗೆ ಅದಕ್ಕೆ ಹೇಳಿದಲ್ರಿ ಪಾಕಿಸ್ತಾನದಲ್ಲಿ ಸಿದ್ದರಾಮಯ್ಯ ನಮ್ದೇವಸ್ಥರ ದೇ ಸಿದ್ದರಾಮಯ್ಯ ದೇವಸ್ಥಾನ ಕಟ್ಟಿಸ್ತಾರೆ ಅಂತ ಹೇಳ್ತಾ ಇದ್ದೆ ಪಾಕಿಸ್ತಾನ ಪರವಾಗಿ ಮಾತನಾಡಿರೋದ್ರಿಂದ ಒಂದು ರೀತಿ ಸಿದ್ದರಾಮಯ್ಯ ನಡವಳಿಕೆನೂ ಕೂಡ ದೇಶ ವಿರೋಧಿ ನಡವಳಿಕೆನೇ ಇರೋದು ಇವರ ಹೇಳಿಕೆಯಿಂದ ಪಾಕಿಸ್ತಾನದಲ್ಲಿ ಇವತ್ತು ಪಟಾಕಿ ಸಿಡಿಸ್ತಾರೆ ಸಂಭ್ರಮಾಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯವರು ಸಲ ಒಂದು ಮಸೀದಿ ಕಟ್ಟಿಸಿದ್ರು ಕೂಡ ಆಶ್ಚರ್ಯ ಇಲ್ಲ ಪಾಕಿಸ್ತಾನದಲ್ಲಿ ಈಗಲಾದರೂ ಕೂಡ ಅದನ್ನು ಅರ್ಥ ಮಾಡಿಕೊಂಡು ನೀವು ಮುಖ್ಯಮಂತ್ರಿಗಳು ಅನ್ನೋದನ್ನು ಮರೆತು ಭಾರತೀಯ ಅನ್ನೋದನ್ನು ಕೂಡ ಮರೆತು ಹೇಳಿಕೆಗಳನ್ನು ಏನು ಕೊಡ್ತಾ ಇದ್ದೀರಿ ಇದು ಖಂಡನೀಯ ಪ್ರಮುಖವಾಗಿ ಹಿಂದೂಗಳನ್ನು ನೋಡಿ ಹೊಡೆದಿದ್ದಾರೆ ಚರ್ಚೆ ಆಗಿತ್ತು ಅಲ್ಲಿ ದಾಳಿಗೊಳಗಾದ ಕುಟುಂಬ ಯಾವ ಕುಟುಂಬದವರು ದಾಳಿಗೊಳಗಾಗಿರ್ತಕ್ಕಂಥ ಕುಟುಂಬದ ಸದಸ್ಯರು ಅವರೇ ಹೇಳಿಕೆಯನ್ನು ನೀಡಿದ್ದಾರೆ ಹಿಂದೂಗಳು ಹೌದೋ ಅಲ್ವಾ ಅಂತೇಳಿ ಬೇಕಾಬಿಟ್ಟು ಹೇಳಿಕೆನ ಕೊಡ್ತಾರೆ ಆ ಸಿದ್ದರಾಮಯ್ಯ ಸಚಿವ ಸಂಪುಟ ಸದಸ್ಯರುಗಳು ಬಿಟ್ಟು ಹೇಳಿಕೆನ ಕೊಡ್ತಾರೆ ಯಾವ ಸಂದರ್ಭದಲ್ಲಿ ಹೇಗೆ ನಡ್ಕೋಬೇಕು ಇಡೀ ದೇಶ ಒಕ್ಕರಳನಿಂದ ಇವತ್ತು ಪಾಕಿಸ್ತಾನದೇ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲಬೇಕು ಮಟ್ಟ ಹಾಕಬೇಕು ಅಂಥೇಳಿ ಈ ಒಂದು ವಾತಾವರಣ ಇಡೀ ದೇಶದಲ್ಲಿದ್ದಾಗ ಅಲ್ಲಿ ಈ ರೀತಿ ಹೇಳಿಕೆಗಳನ್ನು ನೀಡ್ತಕ್ಕಂಥದ್ದು ಸಿದ್ದರಾಮಯ್ಯನವರು ಅವರ ಸಚಿವ ಸಂಪುಟ ಸದಸ್ಯರು ಈ ರೀತಿ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ನೇರವಾಗಿ ಹೇಳ್ತಾನೆ ಇದು ದೇಶದ್ರೋಹಿ ದ್ರೋಹಿ ಚಟುವಟಿಕೆನೇ ಇದು ದೇಶದ್ರೋಹಿ ಚಟುವಟಿಕೆ ದೇಶದ ದೇಶದ ವಿರುದ್ಧ ನಿಲುವನ್ನ ಸಿದ್ದರಾಮಯ್ಯವರು ಅವರ ಮಂತ್ರಿಮಂಡಲ ಸದಸ್ಯರು ತಗೊಳ್ಕೊಂಡಿದ್ದಾರೆ ಯಾವ ತನಿಖೆನೂ ಕೂಡ ನಂಬೋದಿಲ್ಲ ರೀ ಇವರು ಅಯೋಗ್ಯರಿದ್ದಾರೆ ಕಾಂಗ್ರೆಸ್ನವರು ಯಾವ ತನಿಖೆ ಎನ್ಐಎ ತನಿಖೆ ಮಾಡ್ಲಿ ಅಥವಾ ಇನ್ ತನಿಖೆ ಆದ್ರೂ ಕೂಡ ಇದು ಮೋದಿ ಅವರು ಹೇಳಿ ಮಾಡಿಸಿದ್ದು ಅನ್ನೋ ಒಂದು ಮನಸ್ಥಿತಿಯು ಕಾಂಗ್ರೆಸ್ನವರದು ಅಂತ ಮನಸ್ಥಿತಿಯಲ್ಲೂ ಕಾಂಗ್ರೆಸ್ನವರು ಇದ್ದಾರೆ ಇಂಥ ವಿಚಾರದಲ್ಲಿ ಕೂಡ ಇವತ್ತು ಮೋದಿಯವ್ರ ಪರವಾಗಿ ನಿಲ್ಬೇಕಾಗಿತ್ತು ದೇಶದ ಪರವಾಗಿ ನಿಲ್ಬೇಕಾಗಿತ್ತು ಅದನ್ನ ಬಿಟ್ಟು ಈ ರೀತಿ ಮನಸ್ಸೋ ಇಚ್ಛೆ ಹೇಳಿಕೆಯನ್ನು ನೀಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಈಗಲೂ ಕೂಡ ಕಾಲ ಮಿಂಚಿಲ್ಲ ತತಕ್ಷಣ ದೇಶದ ಜನರ ಮುಂದೆ ಕ್ಷಮಾನ ಕೇಳಬೇಕು ಸಿದ್ದರಾಮಯ್ಯವರು ಆರೋಪ ಮಾಡಿದ್ದಾರೆ ಹ್ಮ್ ಇವರು ಟೀಕೆಗಳು ಮಾಡೋದಕ್ಕೆ ಸಮಯ ಸಂದರ್ಭಗಳಿದೆ ಈಗ ಪರಿಸ್ಥಿತಿ ದೇಶದ ಪರವಾಗಿ ಭಾರತದ ಪರವಾಗಿ ಪಾಕಿಸ್ತಾನದ ವಿರುದ್ಧ ಈ ಉಗ್ರಗಾಮಿ ಸಂಘಟನೆಗಳೇನಿದ್ದಾವೆ ಅದರ ವಿರುದ್ಧ ಒಂದು ನಿಲುವನ್ನು ತೆಗೆದುಕೊಳ್ಬೇಕು ಇಡೀ ದೇಶ ಒಂದಾದಾಗ ದೇಶದ ಪರವಾಗಿ ನಿಲ್ಲಬೇಕು ಧನ್ಯವಾದ